Ma'am, we are live.
ಎಲ್ರಿಗೂ ನಮಸ್ಕಾರ. ನಾನು Doctor Nishchita, fellowship in ChanRe Rheumatology and Immunology Centre. ಇವತ್ತು ವರ್ಲ್ಡ್ ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ಡೇ. ಹಾಗಾಗಿ ನಾನು ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂದ್ರೆ ಏನು, ಅದು ಯಾವ ತರ ಇರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸೊ ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಅಂದ್ರೆ ಏನು? ಇದು ಒಂಥರದ ಆರ್ಥ್ರೈಟಿಸ್. ಮೇನ್ಲಿ ಇದು ಬಂದು ಬೆನ್ಮೂಳೆಗೆ, ಅಂದ್ರೆ ಸ್ಪೈನ್ ಅಂತ ಏನ್ ಹೇಳ್ತೀವಿ, ಅದನ್ನ ಅಫೆಕ್ಟ್ ಮಾಡುತ್ತೆ. ಅದ್ರ ಜೊತೆಗೆ ಸೇಕ್ರೋ ಐಲಿಯಾಕ್ ಜಾಯಿಂಟ್ ಅಂತ ಹೇಳ್ತೀವಿ. ಅಂದ್ರೆ ಈ ಪಿಕ್ಚರ್ ಅಲ್ಲಿ ನೀವು ನೋಡ್ಬೋದು, ಅಲ್ಲಿ ಆ ಬೆನ್ಮೂಳೆ ಮತ್ತೆ ಆ ಸೊಂಟದ ಮೂಳೆ ಪೆಲ್ವಿಸ್ ಅಂತ ಏನ್ ಹೇಳ್ತೀವಿ, ಅಲ್ಲಿ ಜಾಯಿನ್ ಆಗೋ ಒಂದ್ ಪಾಯಿಂಟ್ಗೆ ಸೇಕ್ರೋ ಐಲಿಯಾಕ್ ಜಾಯಿಂಟ್ ಅಂತ ಹೇಳ್ತೀವಿ. ಅದ್ರದ್ರಲ್ಲಿ ಇನ್ಫ್ಲಮೇಷನ್ ಆದ್ರೆ, ಅಂದ್ರೆ ಅರ್ಥ ಆಗೋ ತರ ಹೇಳ್ಬೇಕಂದ್ರೆ ಉರಿತ ಬಂದ್ರೆ ಅದ್ರಲ್ಲಿ ಇನ್ಫ್ಲಮೇಷನ್ ಅಂತ ಏನ್ ಹೇಳ್ತೀವಿ, ಆ ತರ ಆದ್ರೆ ಅದನ್ನ ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತೀವಿ. ಇದು ಒಂದು ಜೀನ್ಗೂ ಕೂಡ ರಿಲೇಟ್ ಆಗಿರುತ್ತೆ. ಆ ಜೀನ್ ಹೆಸರು HLA-B27 ಅಂತ. ಇದ್ರಲ್ಲಿ ನೀವು ನೋಡ್ಬೋದು ಈ ಪಿಕ್ಚರ್ ಅಲ್ಲಿ, ಈ ಮೇನ್ಲಿ ಈ ಬೆನ್ಮೂಳೆ ಏನಿದೆ ಅದಕ್ಕೆ ಅಫೆಕ್ಟ್ ಮಾಡುತ್ತೆ. ಆಮೇಲೆ ಈ ಕತ್ತಿನ ಮೂಳೆ ಏನಿದೆ ಅದಕ್ಕೆ ಅಫೆಕ್ಟ್ ಮಾಡ್ತಾ ಇರುತ್ತೆ. ಸೊ ಅದರಿಂದಾಗಿ ನಿಮ್ಗೆ ಬೆನ್ ನೋವು ಅಥವಾ ಕತ್ ನೋವು ಕೂಡ ಬರ್ಬೋದು ಈ ತರ ಆರ್ಥ್ರೈಟಿಸ್ ಇದ್ರೆ. ಇದು ಬಂದು ಜಾಸ್ತಿ ಹುಡುಗರಲ್ಲಿ it is most common, ಹುಡುಗಿರ್ಗಿಂತ ಜಾಸ್ತಿ ಅಥವಾ ಏನು ಗಂಡಸರಲ್ಲಿ ಜಾಸ್ತಿ ಅಂತ ಹೇಳ್ಬೋದು, ಹುಡುಗಿರ್ಗಿಂತ ಜಾಸ್ತಿ. ಯಾವ ಯಾವ ತರ ಏನ್ ಸಿಂಪ್ಟಮ್ಸ್ ಅಲ್ಲಿ ಪ್ರೆಸೆಂಟ್ ಆಗ್ತದೆ, ಏನೇನ್ ಸಿಂಪ್ಟಮ್ಸ್ ಬರುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಒಂದು ಬಂದು ಬೆನ್ನಿನ ಬಿಗಿತ, ಅಂದ್ರೆ ಸ್ಟಿಫ್ನೆಸ್ ಇರ್ಬೋದು, ಅಥವಾ ಬೆನ್ ನೋವು ಇರ್ಬೋದು, ಅಥವಾ ಕತ್ತು ನೋವು ಇರ್ಬೋದು. ಇದು ಮೇನ್ಲಿ ಬಂದು ಈ ತರ ಆರ್ಥ್ರೈಟಿಸ್ ಸಿಂಪ್ಟಮ್. ಈ ಪಿಕ್ಚರ್ ಅಲ್ಲಿ ನೀವು ನೋಡ್ಬೋದು ನಾರ್ಮಲ್ ಸ್ಪೈನ್, ಆ ಇಂಟ್ರಾ ವರ್ಟಿಬ್ರಲ್ ಡಿಸ್ಕ್ ಅಂತ ಏನ್ ಹೇಳ್ತೀವಿ, ಎರಡು ವರ್ಟಿಬ್ರಲ್ ಬಾಡಿ ಏನಿದೆ ಅದ್ರ ಮಧ್ಯೆ ಏನ್ ಒಂದು ಡಿಸ್ಕ್ ಇದೆ, ಇಂಟ್ರಾ ವರ್ಟಿಬ್ರಲ್ ಡಿಸ್ಕ್ ಅಂತ, ಅದ್ರದ್ದು ಇನ್ಫ್ಲಮೇಷನ್ ಆಗಿ ಅದಾದ್ಮೇಲೆ ಅದು ಫ್ಯೂಸ್ ಆಗ್ತಾ ಹೋಗುತ್ತೆ. ಅಂದ್ರೆ ಅದು ಫ್ಯೂಸ್ ಆಗಿ, ಅದು ಫ್ಯೂಸ್ ಆಗಕ್ಕೆ ಒಂದ್ 10 to 15 years ಬೇಕು. ಸೊ ಸರಿಯಾಗಿ ಇಲ್ದೇ ಇರೋ ಟ್ರೀಟ್ಮೆಂಟ್, ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ದೇ ಇದ್ರೆ ಅಥವಾ ಎಕ್ಸಸೈಸ್ ಅದೆಲ್ಲ ಫಾಲೋ ಮಾಡದೇ ಇದ್ರೆ ಈ ತರ ಫ್ಯೂಸ್ ಆಗಿ ಒಂದಕ್ಕೊಂದು ಕೂಡ್ಕೊಂಡು ಏನಾಗುತ್ತೆ, ಈ ತರ ಬ್ಯಾಂಬೂ ಸ್ಪೈನ್ ಅಂತ ಹೇಳ್ತೀವಿ. ಆ ಎಕ್ಸ್ರೇ ನೋಡ್ಬೋದು, ಎಲ್ಲ ಕೂಡ್ಕೊಂಡು ಈ ಬಿದಿರು ಏಕ ಯಾವ ತರ ಇರುತ್ತೋ ಆ ತರ ಆಗೋಗುತ್ತೆ. ಆಮೇಲೆ ನಾರ್ಮಲ್ ಪೋಸ್ಚರ್ಗಿಂತ, ನಾರ್ಮಲ್ ಆಗಿ ನಾವ್ ಹೆಂಗ್ ನಡಿತೀವೋ ಅದಕ್ಕಿಂತ ಬಗ್ಗಿ ನಡೆಯೋದು, ಆ ಸ್ಪೈನ್ ಎಲ್ಲ ಫ್ಯೂಸ್ ಆದಾಗ ಮೂವ್ಮೆಂಟ್ಸ್ ಇರೋದಿಲ್ಲ. ಸೊ ಇವಾಗ ನಾವು ನಡಿಬೇಕು ಅಂತ ಹೇಳಿದ್ರೆ ಈ ಸ್ಪೈನ್ ಎಲ್ಲ ಚೆನ್ನಾಗಿರ್ಬೇಕು. ಸೊ ಹಂಗಾಗಿ ನೀಟಾಗಿ ನಡೀತಾ ಇರ್ತೀವಿ. ಒಂದು ಇದೆಲ್ಲ ಕೂತ್ಕೊಂಡ್ಬಿಡ್ತು ಅಂತ ಹೇಳಿದ್ರೆ ನಾವು ಬಗ್ಗಿ ನಡೆಯೋ ತರ ಆಗತ್ತೆ.
ಅದೇ ಸಿಂಪ್ಟಮ್ಸ್ ಬಂದು ಒಂದು ಬೆನ್ನಿನ ಬಿಗಿತ ಇರ್ಬೋದು, ಅಥವಾ ಬೆನ್ನು ನೋವು ಇರ್ಬೋದು, ಅಥವಾ ಜಾಸ್ತಿ ಬಗ್ಗಕ್ಕಾಗ್ದಲೇ ಇರ್ಬೋದು, ಅಥವಾ ಸುಸ್ತಿರ್ಬೋದು. ಆ ತರ ಒಂದು ಸಿಂಪ್ಟಮ್ಸ್ ಅಲ್ಲಿ ಈ ಸಿಂಪ್ಟಮ್ಸ್ ನ ಈ ಆರ್ಥರೈಟಿಸ್ ಅಲ್ಲಿ ನೋಡ್ಬೋದು. ಇದು ಯೂಶಲಿ ಯಾವ ಯಾವ ಏಜ್ ಗ್ರೂಪ್ ಅಲ್ಲಿ ಬರುತ್ತೆ ಅಂತ ಹೇಳಿದ್ರೆ 15ರಿಂದ 45 ವರ್ಷದ ಒಳಗಡೆ ಇರೋ ಏಜ್ ಗ್ರೂಪ್ ಅಲ್ಲಿ ಮೇನ್ಲಿ ಹುಡುಗರಲ್ಲಿ ಪ್ರೆಸೆಂಟ್ ಆಗುತ್ತೆ. ಸೊ ಯಾರಾದ್ರೂ 15ರಿಂದ 45 ವರ್ಷದೊಳಗಡೆ ತುಂಬಾ ಸಲ ಬೆನ್ನೋವು ಬರ್ತಾ ಇದೆ ಅಥವಾ ಸುಸ್ತಾಗ್ತಾ ಇದೆ ಅಥವಾ ಮೂಮೆಂಟ್ಸ್ ಎಲ್ಲ ಏನ್ ಕಮ್ಮಿ ಆಗೋಗಿದೆ, ಅವಾಗ ಈ ತರ ಒಂದು ಆರ್ಥರೈಟಿಸ್ ನ ಇರಬಹುದು ಅಂತ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ಇದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ನೀವು ಕತ್ತು ಬಗ್ಸಕ್ಕಾಗ್ದಲೇ ಇರೋದು, ಬೆನ್ ಬಗ್ಸಕ್ಕಾಗ್ದಲೇ ಇರೋದು, ಅಥವಾ ನಾರ್ಮಲ್ ಆಗಿ ಸ್ಟ್ರೇಟ್ ಆಗಿ ಏನ್ ಸ್ಪೈನ್ ಇದೆ ಅಥವಾ ಕರ್ವೇಚರ್ ಈ ತರ ಆಗೋಗೋದು, ಆ ತರ ಅದೇ ತರ ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ರೆ ಸ್ವಲ್ಪ ಒಂದ್ 10-15 ವರ್ಷ ಆದ್ಮೇಲೆ ಅದ್ ಹಂಗೆ ಹಿಂಗ್ ಬೆಂಡ್ ಆಗ್ತಾ ಬರುತ್ತೆ ಸ್ಪೈನು, ಅಂದ್ರೆ ಬೆನ್ಮೂಳೆ ಏನಿದೆ ಅದ್ ಈ ತರ ಬೆಂಡ್ ಆಗ್ತಾ ಬರ್ತಾ ಇರುತ್ತೆ. ಅದ್ ಇನ್ನ ಟ್ರೀಟ್ಮೆಂಟ್ ತಗೊಳ್ದಲೆ ಇನ್ನ ಮುಂದಕ್ಕೆಲ್ಲ ಹೋಗ್ತಾ ಇದ್ರೆ ಬ್ರೀತಿಂಗ್ ಡಿಫಿಕಲ್ಟಿ ಅಂದ್ರೆ ಉಸಿರಾಡಕ್ ತೊಂದ್ರೆ ಆಗಿರ್ಬೋದು ಅಥವಾ ಸುಸ್ತಾಗ್ಬೋದು, ಜಾಸ್ತಿ ಈ ತರದಂತ ಬೇಸಿಕಲಿ ಬ್ರೀತಿಂಗ್ ಡಿಫಿಕಲ್ಟಿನ ಕಾಸ್ ಮಾಡುತ್ತೆ. ಸೊ ಯಾವ ತರ ಎಲ್ಲರಿಗೂ ಬೆನ್ನೋವು ಬರುತ್ತೆ, ಬಟ್ ಈ ತರದ ಬೆನ್ನೋವು ಮತ್ತೆ ಆ ತರದ ಬೆನ್ನೋವು ಏನ್ ಡಿಫ್ರೆನ್ಸ್ ಅಂದ್ರೆ postural back ache, mechanical back ache ಅಂತ ಏನ್ ಹೇಳ್ತೀವಿ ಅಂದ್ರೆ ನಾವು ಸರಿಯಾಗಿ ಕುತ್ಕೊಂಡಿಲ್ಲ ಅಂತ ಹೇಳಿದ್ರೆ ಬೆನ್ನೋವು, ಅಥವಾ ಜಾಸ್ತಿ ಕೆಲಸ ಮಾಡಿದ್ರೆ ಬೆನ್ನೋವು ಬರ್ಬೋದು. ಆ ತರನು ಬೇರೆ ಬೇರೆ ರೀಸನ್ಸ್ ಇಂದ, ಅಥವಾ ಸಡನ್ ಏನಾದ್ರು ಜಾರ್ದಾಗ ಸ್ಪ್ರೇನ್ ಅಂತ ಏನ್ ಹೇಳ್ತೀವಿ ಆ ತರ ಇರುವಾಗ ಏನಾದ್ರು ಬೆನ್ನೋವು ಬರ್ಬೋದು. ಆ ತರ ಬೆನ್ನೋವು ಮತ್ತೆ ಈ ತರ ಬೆನ್ನೋವು ಏನ್ ಡಿಫ್ರೆನ್ಸ್ ಅಂದ್ರೆ ಇದು ಗ್ರಾಜುಯಲ್ ಆಗಿ ಸ್ಟಾರ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಯೂಶಲಿ ರಾತ್ರಿಯಲ್ಲಿ ಪೇನ್ ಜಾಸ್ತಿ ಇರುತ್ತೆ, ಮತ್ತೆ ಯೂಶಲಿ 45 ವರ್ಷದ ಕೆಳಗಡೆ ಅಲ್ಲಿರುತ್ತೆ. ಮತ್ತೆ 3 ತಿಂಗಳಿಗಿಂತ ಜಾಸ್ತಿ ಕ್ರಾನಿಕ್ ಬ್ಯಾಕ್ ಪೇನ್ ಅಂದ್ರೆ 3 ತಿಂಗಳು ಆದ್ಮೇಲೆನೂ ಇನ್ನ ಬ್ಯಾಕ್ ಪೇನ್ ಏನು ಕಮ್ಮಿ ಆಗ್ತಾ ಇಲ್ಲ, ಆ ತರ ಇದೆ. ಮತ್ತೆ ಎಕ್ಸರ್ಸೈಸ್ ಮಾಡ್ಕೊಂತಾ ಇರುವಾಗ ಈ ಬ್ಯಾಕ್ ಪೇನ್ ಕಮ್ಮಿ ಆಗುತ್ತೆ, ಬಟ್ ರೆಸ್ಟ್ ಅಲ್ಲಿ ಇರ್ಬೇಕಾದ್ರೆ ಬ್ಯಾಕ್ ಪೇನ್ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ತರ ಒಂದು ಬ್ಯಾಕ್ ಪೇನ್ ನಿಮ್ಗಿತ್ತಂದ್ರೆ ಒಂದ್ಸಲಿ ನೀವು ರುಮಟಾಲಜಿಸ್ಟ್ ಅಥವಾ ಆರ್ಥೋಪೆಡಿಷನ್ ಕನ್ಸಲ್ಟ್ ಮಾಡ್ಬೋದು. ಸೊ ಈ ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ನಮ್ ಜೀವನಕ್ಕೆ ಹೇಗೆ ಹೇಗೆ ಅಫೆಕ್ಟ್ ಮಾಡುತ್ತೆ ಅಂತ ಅಂದ್ರೆ, ಬೇಸಿಕಲಿ ಹೇಳ್ಬೇಕಂದ್ರೆ ಅಂತ ಸೀರಿಯಸ್ ಜೀವಕ್ಕೆ ತೊಂದರೆ ಕೊಡೋ ಅಂತದಲ್ಲ, ಬಟ್ ಜೀವನಕ್ಕೆ ತೊಂದರೆ ಕೊಡೋ ಅಂತ ತರದ ಆರ್ಥರೈಟಿಸ್ ಇದು. ಈಗ ಯೂಶಲಿ ಆ ತರ ಬೆನ್ನೋವು ಎಲ್ಲ ಬರ್ತಾ ಇದ್ರೆ ಜಾಸ್ತಿ ಹೊತ್ತು ಕೂತ್ಕೊಳಕ್ ಆಗಲ್ಲ, ಅದರಿಂದ ಜಾಸ್ತಿ ಹೊತ್ತು ನಮ್ದೇನ್ ದಿನಚರಿ ಇರುತ್ತೆ ಅಂದ್ರೆ ಡೇ ಟು ಡೇ ಆಕ್ಟಿವಿಟಿ ಏನಿರುತ್ತೆ ಅದನ್ನ ಮಾಡ್ಕೊಳಕ್ ಆಗಲ್ಲ. ಸೊ ಕ್ವಾಲಿಟಿ ಆಫ್ ಲೈಫ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಇನ್ನೊಂದು ನಾವ್ ಮಾಡೋ ಕೆಲ್ಸ, ದುಡಿಮೆ, ಈಗ ಎಷ್ಟೊಂದ್ ಜನಕ್ಕೆ IT ಅಲ್ಲಿ ಇರ್ಬೋದು, ಅವ್ರು ಜಾಸ್ತಿ ಹೊತ್ತು ಕುತ್ಕೊಂಡು ವರ್ಕ್ ಮಾಡ್ಬೇಕಾಗತ್ತೆ, ಅಥವಾ ಬೇರೆ ಎಲ್ಲಾದ್ರೂ ಜಾಸ್ತಿ ಹೊತ್ತು ನಿಂತ್ಕೊಂಡು ವರ್ಕ್ ಮಾಡೋದು, ನಾವ್ ಅಡ್ಗೆ ಮನೇಲಿ ಕೆಲಸ ಮಾಡ್ಕೊಳ್ಬೇಕಾದ್ರೆ ಜಾಸ್ತಿ ಹೊತ್ತು ನಿಂತ್ಕೊಳ್ಬೇಕಾಗತ್ತೆ, ಅಥವಾ ನಾರ್ಮಲ್ ಆಗೇನೆ ಟಿವಿ ನೋಡ್ಬೇಕು ಆ ತರ ಎಲ್ಲ ಇರೋ ಸಿಚುಯೇಷನ್ ಅಲ್ಲಿ ಕುತ್ಕೊಳ್ಬೇಕಾದ್ರೂ ಈ ತರ ಒಂದ್ ನೋವು ಇದ್ರೆ ಆ ತರ ಎಲ್ಲ ನಾರ್ಮಲ್ ಆಗಿ ನೆಮ್ಮದಿಯಾಗಿ ಕುತ್ಕೊಂಡು ನೋಡಕ್ ಆಗೋದಿಲ್ಲ. ಸೊ ಅದೊಂದ್ ಪ್ರಾಬ್ಲಮ್. ಸೊ ಈ ತರ ಆಗ್ತಾ ಇರೋದ್ರಿಂದ ಡೈಲಿ ಫ್ರಸ್ಟ್ರೇಷನ್, ಆಮೇಲೆ ಖಿನ್ನತೆ ಅಂದ್ರೆ ಡಿಪ್ರೆಷನ್, ಈ ತರ ಎಲ್ಲ ಬರೋ ಚಾನ್ಸಸ್ ಇರುತ್ತೆ. ಮತ್ತೆ ನಿಮ್ಗೆ ಇನ್ನೊಬ್ರು ಯಾರಾದ್ರೂ ಜೊತೆಗ್ ಬೇಕಾಗ್ಬೋದು. ಅಂದ್ರೆ ಕೆಲವೊಂದ್ ಕೆಲ್ಸ ಈ ತರ ರಿಸ್ಟ್ರಿಕ್ಷನ್ ಆದ್ರೆ ಮೂಮೆಂಟ್ಸ್ಗೆ, ನೀವು ಏನಾದ್ರೂ ಕೆಲಸ ಮಾಡಕ್ಕೆ ಬಗ್ಗಕ್ಕಾಗಲ್ಲ, ಆ ತರ ಎಲ್ಲ ಆದ್ರೆ ಅದಕ್ಕೋಸ್ಕರ ಇನ್ನೊಬ್ರಿಗೆ ನೀವು ಇನ್ನ ನಿಮ್ ಇಂಡಿಪೆಂಡೆಂಟ್ ಆಗಿ ಏನ್ ಕೆಲಸ ಮಾಡ್ಕೊಳ್ತಾ ಇದ್ರಿ ಮುಂಚೆ, ಆ ತರ ಕೆಲಸ ಮಾಡ್ಕೊಳಕ್ ಆಗ್ದಲೆ ಅದ್ರಿಂದ ಇನ್ನೊಬ್ರ ಮೇಲೆ ಡಿಪೆಂಡೆನ್ಸಿ ಡೆವಲಪ್ ಆಗತ್ತೆ. ಮತ್ತೆ ಮಾಮೂಲಿ ಈಗ ಆಚೆ ಕಡೆ ಎಲ್ಲ ಹೋದ್ರೆ ಅದು ಈ ತರ ಎಲ್ಲ ಇದ್ದಾಗ ಹೇಗ್ ಹೋಗೋದು ಅನ್ನೋದೊಂದು ಯೋಚನೆ ಬಂದು ಆಚೆ ಕಡೆ ಹೋಗೋದೆಲ್ಲ ಕಮ್ಮಿ ಮಾಡ್ಕೊಳ್ತಾ ಹೋಗ್ತೀರಾ. ಈ ತರ ಎಲ್ಲ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಬೇಸಿಕಲಿ ಹೇಳ್ಬೇಕಂತಂದ್ರೆ ಇದು ಜೀವಕ್ಕಿಂತ ಜಾಸ್ತಿ ಜೀವನಕ್ಕೆ ತೊಂದರೆ ಮಾಡುವಂತ ಆರ್ಥ್ರೈಟಿಸ್. ಸೊ ಇದ್ ಅಲ್ದಲೇನು ಈ ಆರ್ಥ್ರೈಟಿಸ್ ಅಲ್ಲಿ ಬೇರೆ ತರದ್ ಒಂದು ಸಿಂಪ್ಟಮ್ಸ್ ಇಂದ ಪ್ರೆಸೆಂಟ್ ಆಗ್ಬೋದು. ಅಂದ್ರೆ ರೆಡ್ ಕಣ್ಣು ಯಾವಾಗ್ಲೂ ರೆಡ್ ಆಗ್ತಾ ಇರೋದು, ಅಥವಾ ಕಣ್ಣಲ್ಲಿ ಜಾಸ್ತಿ ನೀರ್ ಬರೋದು, ಅದೇನು ಯುವಿಐಟಿಸ್ ಅಂತ ಏನ್ ಹೇಳ್ತೀವಿ ಆ ತರ ಪ್ರೆಸೆಂಟ್ ಆಗ್ಬೋದು. ಅಥವಾ ಸೋರಿಯಾಸಿಸ್, ಚರ್ಮದಲ್ಲಿ ಬಿಳಿ ಬಿಳಿ ಒಂಥರ ಸ್ಕೇಲಿ ಲೀಷನ್ಸ್ ಅಂತ ಹೇಳ್ತೀವಿ, ಅಂದ್ರೆ ಒಂಥರ ಚಕ್ಕೆ ತರ ಬರೋದು, ಅಥವಾ ತಲೆಯಲ್ಲಿ ಡ್ಯಾಂಡ್ರಫ್ ಚಕ್ಕೆ ತರ ಬರ್ತಾ ಇದ್ರೆ ಸೋರಿಯಾಸಿಸ್ ಅಂತ ಹೇಳಿ ಹೇಳ್ತೀವಿ, ಆ ತರ ಪ್ರೆಸೆಂಟ್ ಆಗ್ಬೋದು. ಅಥವಾ ಇನ್ಫ್ಲಮೇಟರಿ ಬವೆಲ್ ಡಿಸೀಸ್ ಅಂತ ಹೇಳ್ತೀವಿ, ಅದು ಬಂದು ಆಲ್ಟರ್ನೇಟಿಂಗ್ ಕಾನ್ಸ್ಟಿಪೇಷನ್ ಮತ್ತೆ ಲೂಸ್ ಮೋಷನ್ ಇರುತ್ತೆ. ಆ ತರ ಇದ್ದಾಗ ಅದು ಕೂಡ ಈ ತರ ಆರ್ಥ್ರೈಟಿಸ್ ಅಲ್ಲಿ ಪ್ರೆಸೆಂಟ್ ಆಗ್ಬೋದು. ಮತ್ತೆ ಬೆರಳುಗಳು ಊದ್ಕೊಳ್ಳೋ ಅಂತದ್ದು, ಮತ್ತೆ ಈ ಹಿಂಡಿ ನೋವು ಜಾಸ್ತಿ ಬರೋ ಅಂತದ್ದು, ಈ ತರನು ಈ ತರದ ಆರ್ಥ್ರೈಟಿಸ್ ಅಲ್ಲಿ ಈ ತರನು ಕೂಡ ಅಡಿಷನಲ್ ಫೀಚರ್ಸ್ ನಾವು ನೋಡ್ಬೋದು. ಇಲ್ಲಿ ನೋಡಿರೋದು ಇಲ್ಲಿ ಈ ಹೀಲ್ ಪೇನ್ ಜಾಸ್ತಿ, ಹಿಂಡಿ ನೋವು ಯಾವ ತರ ತುಂಬಾ ಹಿಂಡಿ ನೋವು ಬರ್ತಾ ಇದೆ ಫಾರ್ ಜಾಸ್ತಿ ಪೀರಿಯಡ್ ಆಫ್ ಟೈಮ್ ಅಲ್ಲಿ ಅಂತ ಹೇಳಿದ್ರೆ ಈ ತರ ಈ ಆರ್ಥ್ರೈಟಿಸ್ ಅಲ್ಲಿ ಅದು ಒಂದ್ ಸಿಂಪ್ಟಮ್. ಅದ್ರ ಜೊತೆಗೆ ಕಣ್ ಕೆಂಪುಗಾಗ್ತಾ ಇರೋದು ಅಥವಾ ಕಣ್ಣಲ್ಲಿ ನೀರ್ ಬರ್ತಾ ಇರೋದು, ಇಲ್ಲಿ ಈ ಪಿಕ್ಚರ್ ಅಲ್ಲಿ ತೋರಿಸಿರೋ ತರ ಅದ್ರ ಚರ್ಮಕ್ಕೆ ಅಫೆಕ್ಟ್ ಆಗಿ ಅದು ಕಟ್ತಾ ಬರೋದು, ಅದು ಕೂಡ ಒಂದ್ ಸಿಂಪ್ಟಮ್. ಯಾವ ತರ ಡಯಾಗ್ನೋಸಿಸ್ ಮಾಡ್ತೀವಿ ಇದನ್ನ? ಸೊ ಯಾವ ತರ ಡಯಾಗ್ನೋಸಿಸ್ ಮಾಡ್ತೀವಿ ಅಂದ್ರೆ ಒಂದು ಬೇಸಿಕಲಿ ಕ್ಲಿನಿಕಲ್ ಎಕ್ಸಾಮಿನೇಷನ್, ಅಂದ್ರೆ ಬಂದಾಗ ಯಾವ ತರ ಮೂವ್ಮೆಂಟ್ಸ್ ಇದೆ, ಬೆನ್ನು ಎಲ್ಲಿ ನೋವು ಬರುತ್ತೆ, ಯಾವ ತರ ಮೂವ್ಮೆಂಟ್ಸ್ ಇದೆ, ಎಷ್ಟು ರಿಸ್ಟ್ರಿಕ್ಟೆಡ್ ಆಗಿದೆ ಮೂವ್ಮೆಂಟ್ಸ್, ಅವ್ರು ಎಷ್ಟು ಬಗ್ಗಕ್ಕಾಗತ್ತೆ, ಈ ತರ ಎಲ್ಲ ನೋಡಿ ಒಂದು ನಾವು ನೋಡಿ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮೇಲೆ ಡಯಾಗ್ನೋಸ್ ಮಾಡ್ಬೋದು. ಇನ್ನೊಂದು ಬ್ಲಡ್ ಟೆಸ್ಟ್, ಅದ್ ಬಂದು CRP ಮತ್ತೆ ESR ಅಂತ ಏನ್ ಹೇಳ್ತೀವಿ, ಅದನ್ನ ಇನ್ಫ್ಲಮೇಟರಿ ಮಾರ್ಕರ್ಸ್ ಅಂತ ಹೇಳ್ತೀವಿ, ಅದು ಕೂಡ ಈ ಆರ್ಥ್ರೈಟಿಸ್ ಅಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ಎಕ್ಸ್ರೇ ಅಲ್ಲಿ ಮೇನ್ಲಿ ಸೇಕ್ರೋ ಐಲಿಯಟಿಸ್ ಅಂತ ಏನ್ ಹೇಳ್ತೀವಿ ಅದನ್ನ ಎಕ್ಸ್ರೇ ಅಲ್ಲಿ ನೋಡ್ಬೋದು. MRI ಬಂದು ಅರ್ಲಿ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಈ ಕಾಯಿಲೆ ಇರುವಾಗ ಕೆಲವೊಂದು ಚೇಂಜಸ್ MRI ಅಲ್ಲಿ ಕೂಡ ಕಾಣುತ್ತೆ. So MRI starting stages of the disease ಅಲ್ಲಿ ಡಯಾಗ್ನೋಸ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ಒಂದು genetic testing HLA-B27 gene ಅಂತ ಏನ್ ಹೇಳ್ತೀವಿ, ಅದು ಪಾಸಿಟಿವ್ ಇದ್ರೆ ಆ ಜನರಲ್ಲಿ ಸ್ವಲ್ಪ ಈ ಕಾಯಿಲೆ ಜಾಸ್ತಿ ಅಂತ ಹೇಳ್ಬೋದು. ಸೊ ಅದ್ರ ಟೆಸ್ಟಿಂಗ್ ಕೂಡ ಮಾಡ್ಕೊಳ್ತೀವಿ. ಅದೇ ಅದ್ರದ್ದು ಪಾಸಿಟಿವ್ ಬಂದ್ರೆ ಸ್ವಲ್ಪ ಮಾತ್ರ ಜೋರಾಗಿ ಕೊಡ್ಬೇಕಾಗತ್ತೆ. ಅದೇನಾದ್ರೂ ನೆಗೆಟಿವ್ ಬಂದ್ರೆ ಸ್ವಲ್ಪ ಈಸಿಯಾಗಿ ಮಾತ್ರೆಗಳನ್ನ ಕೊಟ್ಕೊಳ್ತಾ ಹೋಗ್ಬೋದು.
ಟ್ರೀಟ್ಮೆಂಟ್ ವೈಸ್ ಹೋಗ್ತಾ ಇದ್ರೆ, there is no definitive treatment actually. So we give symptomatic treatment, ಅಂದ್ರೆ ನೋವಿಗೆ ಬರೀ ಸಿಂಪ್ಟಮ್, ಯಾವ ತರ ನೋವಿದೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ನೋವಿಗೆ, ಮತ್ತೆ ಆ ಮೂಳೆ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಕ್ಯಾಲ್ಸಿಯಂ ಆಗ್ಬೋದು, ವಿಟಮಿನ್ ಡಿ ಆಗ್ಬೋದು, ಅಥವಾ ಬಿಸ್ಫಾಸ್ಫೋನೇಟ್ಸ್ ಅಂತ ಏನ್ ಹೇಳ್ತೀವಿ ಅದಕ್ಕೆ ಕೊಡ್ತೀವಿ. ಸೊ ಬೇಸಿಕಲಿ ಮೂರ್ ತರದ್ರಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ನೋವಿಗೆ ಆಂಟಿ ಇನ್ಫ್ಲಮೇಟರಿ ಡ್ರಗ್ಸ್ ಅಂತ ಏನ್ ಹೇಳ್ತೀವಿ ಅದು, ಇನ್ನೊಂದು ಕಾಯಿಲೆಗೆ ಬಂದು ಮೆಥೋಟ್ರೆಕ್ಸೇಟ್ ಸಲ್ಫಾಸಲಜಿನ್ ಅಂತ ಹೇಳ್ತೀವಿ ಅದು. ಅದ್ರಲ್ಲೂ ಕೂಡ ಕಮ್ಮಿ ಆಗ್ತಾ ಇಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಇದೆ ಕಾಯಿಲೆ ಅಂತ ಹೇಳಿದ್ರೆ ಬಯೋಲಾಜಿಕ್ಸ್ ಅಂತ ಏನ್ ಹೇಳ್ತೀವಿ, ಇಂಜೆಕ್ಷನ್ಸ್, ಆ ಇಂಜೆಕ್ಷನ್ಸ್ ನ ಕೊಡ್ತಾ ಹೋಗ್ತೀವಿ. ಇನ್ನ ಅದಕ್ಕೂ ಕಂಟ್ರೋಲ್ ಆಗಿಲ್ಲ ಅಂತಂದ್ರೆ ಇಂಟರ್ಲ್ಯೂಕಿನ್ ಥೆರಪಿ ಅಂತ ಸೆಕ್ಯುಕಿನುಮ್ಯಾಬ್ ಅಂತ ಬಂದಿದೆ ಒಂದು ಇಂಜೆಕ್ಷನ್. ಸೊ ಯೂಶಲಿ ಅದನ್ನ ಯೂಸ್ ಮಾಡ್ತೀವಿ. ಸೊ ಈ ತರ ಇರೋ ಆರ್ಥ್ರೈಟಿಸ್ ಅಲ್ಲಿ ನಾವ್ ಯಾವ ತರ ಜಾಗರೂಕತೆ ವಹಿಸ್ಬೇಕು, ಅಂದ್ರೆ ಯಾವ ತರ ಪ್ರಿವೆಂಟ್ ಮಾಡ್ಕೋಬೇಕು ಮುಂದೆ ಹೇಗೆ ಅನ್ನೋದು. ಒಂದು ಫಸ್ಟ್ ಈ ಬೆನ್ಮೂಳೆ ಎಲ್ಲ ಜಾಯಿನ್ ಆಗ್ಬಿಟ್ಟು it is prone to collapsing and breaking easily ಅಂತಂದ್ರೆ, ಏನದು ಜಾಯಿನ್ ಆದ್ಮೇಲೆ ಸಡನ್ ಆಗಿ ಎಲ್ಲಾದ್ರೂ ಬಿದ್ರೆ ಅದಕ್ಕೆ ಬೇಗ ಫ್ರಾಕ್ಚರ್ ಆಗುವಂಥದ್ದು ಆ ತರ ಎಲ್ಲ ಇರುತ್ತೆ. ಸೊ ನಾವು ಜಾಸ್ತಿ ಬೀಳ್ದೆ ಇರೋ ತರ ಹುಷಾರಾಗಿ ನಡೆದು, ಮನೆಯಲ್ಲಿ ಅಥವಾ ಆಚೆ ಕಡೆ ವಾಕ್ ಮಾಡ್ಬೇಕಾದ್ರೆ ಅಥವಾ ನೈಟ್ ಅಲ್ಲಿ ಎಲ್ಲಾದ್ರೂ ಹಿಂಗ್ ಓಡಾಡ್ತಾ ಇರ್ಬೇಕಾದ್ರೆ ಎಡವು ಬೀಳೋ ತರ ಇರುತ್ತೆ ಒಂದೊಂದ್ಸಲಿ. ಆ ತರ ಎಡವು ಬೀಳ್ದೆ ಇರೋ ತರ ಕರೆಕ್ಟ್ ಆಗಿ ನೋಡ್ಕೊಂಡು ಮನೆಯಲ್ಲಿ ನೈಟ್ ಅಲ್ಲಿ ಕರೆಕ್ಟ್ ಆಗಿ ಓಡಾಡ್ಕೊಂತ ಇರ್ಬೇಕು. ಕಾರಲ್ಲಿ ಓಡಾಡೋರು ಯಾವಾಗ್ಲೂ ಸೀಟ್ ಬೆಲ್ಟ್ ಹಾಕೊಂತ ಓಡಾಡ್ಬೇಕು. ಮತ್ತೆ ಬೇಸಿಕ್ ಎಲ್ಲಾ ಡಿಸೀಸಲ್ಲೂ ಹೇಗೆ ಆಲ್ಕೋಹಾಲ್, ಸ್ಮೋಕಿಂಗ್ ಟ್ರಿಗರಿಂಗ್ ಫ್ಯಾಕ್ಟರ್ಸ್, ಇದು ಕೂಡ ಇದ್ರಲ್ಲೂ ಕೂಡ ಸ್ಮೋಕ್ ಮಾಡೋದಾಗ್ಲಿ ಅಥವಾ ಕುಡಿಯೋದಾಗ್ಲಿ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಇರೋದ್ರಿಂದ ಇದನ್ನ ಮಾಡ್ಕೊಳ್ದಲ್ಲ ಅದನ್ನ ಬಿಡಬೇಕು. ಈ ಆರ್ಥ್ರೈಟಿಸ್ ಅಲ್ಲಿ ಯಾವ್ಯಾವ ತರ ಅಫೆಕ್ಟ್ ಮಾಡ್ಬೋದು ಅಂತ, ನೋವು ಮತ್ತೆ ಬಿಗಿತ ಇರೋದ್ರಿಂದ ನಿಮ್ ಕೆಲಸ ಮಾಡ್ಕೊಳಕ್ ಆಗಲ್ಲ ಒಂದು, ಮತ್ತೆ ನಿಮ್ ಮೂಮೆಂಟ್ಸ್ ಎಲ್ಲ ರೆಡ್ಯೂಸ್ ಆಗೋಗುತ್ತೆ, ಸುಸ್ತು, ಮತ್ತೆ ಕೆರಿಯರ್ ಅಲ್ಲಿ ನಿಮ್ಗೆ ಡೆವಲಪ್ ಆಗಕ್ಕಾಗಲ್ಲ ಈ ಫ್ರಸ್ಟ್ರೇಷನ್ ಇಂದ ಎಲ್ಲ. ಆಮೇಲೆ ಮಾಮೂಲಿ ಡೇ ಟು ಡೇ ಆಕ್ಟಿವಿಟೀಸ್, ಒಂದು ಏನಾದ್ರೂ ಒಂದ್ ಕುತ್ಕೊಂಡು ಟಿವಿ ನೋಡ್ಬೇಕಂದ್ರೇನು ನಿಮ್ಗೆ ಸ್ಮಾಲ್ ಆಕ್ಟಿವಿಟೀಸ್ ಕೂಡ ಎಂಜಾಯ್ ಮಾಡಕ್ಕಾಗಲ್ಲ. ಇದರಿಂದ ಏನಾಗುತ್ತೆ, ಆಂಗ್ಸೈಟಿ, ಡಿಪ್ರೆಷನ್ ಅಂದ್ರೆ ಆತಂಕ ಅಥವಾ ಖಿನ್ನತೆಗೆ ಒಳಗಾಗ್ತೀವಿ. ಆಮೇಲೆ ಬೇರೆ ನೀವು ಫ್ಯಾಮಿಲಿ ಜೊತೆ ಮಿಂಗಲ್ ಆಗೋದ್ ಕಮ್ಮಿ ಆಗ್ತಾ ಇರತ್ತೆ. ಆಮೇಲೆ ಪಬ್ಲಿಕ್ ಅಲ್ಲಿ ಬರೋದು ಎಲ್ಲ ಕಮ್ಮಿ ಆಗ್ತಾ ಇರತ್ತೆ. ಲೋ ಸೆಲ್ಫ್ ಎಸ್ಟೀಮ್ ಅಥವಾ ಲೋ ಸೆಲ್ಫ್ ಕಾನ್ಫಿಡೆನ್ಸ್, ನಮ್ಮ ಮೇಲೆ ನಮ್ಗಿರೋ ಆತ್ಮ ಗೌರವ ಆ ತರ ಎಲ್ಲ ಏನ್ ಹೇಳ್ತೀವಿ, ಈ ತರ ಒಂದ್ ಆರ್ಥ್ರೈಟಿಸ್ ಬಂದಾಗ ಆ ತರ ಮೊಮೆಂಟ್ಸ್ ಎಲ್ಲ ಆಗಿ ಬೆನ್ನೆಲ್ಲ ಬಗ್ಗಿದೀವಿ ಈ ತರ ನಮ್ ತಲೆಗ್ ಬಂದ್ರೆ ನಾವು ಮೇ ಬಿ ಸೋಷಿಯಲ್ ಲೈಫ್ ಅಲ್ಲೆಲ್ಲ ಸ್ವಲ್ಪ ಅವ್ರ ಏನ್ ಅನ್ಕೋತಾರೋ ಇವ್ರೇನ್ ಅನ್ಕೋತಾರೋ ಅಂತ ಹೇಳಿ ಆಚೆ ಕಡೆ ಹೋಗೋದೆಲ್ಲ ಕಮ್ಮಿ ಆಗ್ಬೋದು.
ಸೊ ಪ್ರತಿಯೊಂದ್ ಅಂದ್ರೆ ಈವನ್ ನಿಂತ್ಕೊಳ್ಳಕ್ಕೂ ಕುತ್ಕೊಳ್ಳಕ್ಕೂ ಕಷ್ಟ ಆದಾಗ ಇನ್ನೂ ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ಈ ತರ ಎಲ್ಲ ನಮ್ಗೆ ಡಿಪ್ರೆಷನ್ ಎಲ್ಲ ಆದಾಗ ಲೋನ್ಲಿ ಫೀಲ್ ಆಗೋದು ಈ ತರ ಎಲ್ಲ ಆಗುತ್ತೆ. ಸೊ ಆ ಟೈಮಲ್ಲಿ ಈ ತರ ನಾವು ಈಗ ಯಾವ ತರ ಮಾಡ್ಬೇಕಂದ್ರೆ ಎಕ್ಸಸೈಸ್ ಒಂದ್ ಚೆನ್ನಾಗ್ ಮಾಡ್ಕೊಳ್ತಾ ಇರ್ಬೇಕು. ಮಾತ್ರೆಗಳ ಜೊತೆ ಈ ಆರ್ಥ್ರೈಟಿಸ್ ಅಲ್ಲಿ ಮೇನ್ಲಿ ಎಕ್ಸಸೈಸ್ ಮಾಡ್ಬೇಕು. ಸೊ ನೀವು ಪಾಸಿಟಿವ್ ಆಗಿ ನಿಮಗ್ ನೀವು ಮೋಟಿವೇಟ್ ಮಾಡ್ಕೊಳ್ಬೇಕು, ನಾನ್ ಚೆನ್ನಾಗಿ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಆಮೇಲೆ ನೀವು ಬೇರೆಯವ್ರಿಗೂ ಈ ತರ ಕಾಯಿಲೆ ಇದ್ದಾಗ ಅದನ್ನ ಅರ್ಥ ಮಾಡ್ಕೊಳ್ಳೋ ರೀತಿ ಆಗ್ಲಿ ಅದ್ ಜಾಸ್ತಿ ಆಗುತ್ತೆ. ಸೊ ಎಕ್ಸಸೈಸ್ ಮಾಡ್ಬೇಕಾದ್ರೂನು ಏನ್ ಹೇಳ್ತಾರೆ, ಬೇರೆಯವ್ರಿಗೆ ಮೋಟಿವೇಟ್ ಮಾಡ್ಕೊಂಡು ಗ್ರೂಪ್ ಅಲ್ಲಿ ಎಕ್ಸಸೈಸ್ ಮಾಡ್ಕೊಳ್ತಾ ಅವ್ರಿಗೂ ಆತರ ಎಲ್ಲ ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ರೆ ನಿಮ್ಗೂ ಒಂದ್ ಪಾಸಿಟಿವ್ ಎಫೆಕ್ಟ್ ಆಗುತ್ತೆ. ಸೊ ಈ ತರ ಇರೋ ಆರ್ಥ್ರೈಟಿಸ್ ಅಲ್ಲಿ ಇನ್ನೊಂದು ಏನ್ ಹೇಳ್ಬೋದು, ಒಂದು ಬೇರೆಯವರು ಕೂಡ ಈ ತರ ಇದ್ದಾಗ ಅವ್ರ ಬಗ್ಗೆ ಜಾಸ್ತಿ ಅರ್ಥ ಆಗುತ್ತೆ ನಿಮ್ಗೆ. ಸೊ ಈಗ ನೀವು ಆ ತರ ಇರೋರು ಯಾರಾದ್ರೂ ಗೊತ್ತಿದ್ರೆ ಆ ತರ ಇರೋರ್ ಜೊತೆ ಒಂದ್ ಗ್ರೂಪ್ ಅಂತ ಮಾಡ್ಕೊಂಡು ಅದ್ರಲ್ಲಿ ಎಕ್ಸಸೈಸ್ ಮಾಡ್ಕೊಂಡು ಅವ್ರದ್ದು ಕಷ್ಟ ಅರ್ಥ ಮಾಡ್ಕೊಂಡು ಆ ತರ ನಿಮ್ಗೂ ಒಂದು ಪಾಸಿಟಿವ್ ಎಫೆಕ್ಟ್ ಆಗ್ತಾ ಹೋಗುತ್ತೆ. ಸೊ ಇದ್ರಿಂದ ಏನೇನಾಗುತ್ತೆ, ಅಗೇನ್ ಸುಸ್ತು, ಮತ್ತೆ ಬೆಳಿಗ್ಗೆ ಎದ್ರೆ ಜಾಯಿಂಟ್ ಎಲ್ಲ ಇಟ್ಕೊಂಡಿರೋ ತರ ಆಗೋದು, ಆಮೇಲೆ ಮಲ್ಗಕ್ ಆಗ್ದಲೇ ಇರೋದು, ಅಥವಾ ಹೊಟ್ಟೆಲಿ ತೊಂದ್ರೆ ಆಗೋದು, ಅಥವಾ ಹಿಂಡಿ ನೋವು ಬರೋದು, ಫ್ರಾಕ್ಚರ್ಗಳಾಗೋದು, ಈ ತರ ಎಲ್ಲ ಆಗುತ್ತೆ. ಹೇಗ್ ಅದನ್ನ ಕೋಪ್ ಅಪ್ ಮಾಡ್ಬೇಕು? ಒಂದು ಬಂದು ಬೆಳಿಗ್ಗೆ ಹೊತ್ತು ಎಕ್ಸಸೈಸ್ ಮಾಡ್ಕೊಳ್ಬೇಕು. ಇನ್ನೊಂದು ಮಲ್ಕೊಳ್ಳೋ ಹಾಸಿಗೆ ಏನ್ ಬೆಡ್ ಅಂತ ಏನ್ ಹೇಳ್ತೀವಿ ಅದು ಸ್ವಲ್ಪ ತೀರಾ ಸಾಫ್ಟ್ ಇಂದಲೇ ಗಟ್ಟಿ ಇದ್ದು ಫ್ಲಾಟ್ ದಿಂಬ್ಗಳನ್ನ ಇಟ್ಕೊಬೇಕು. ಮತ್ತೆ ಡೀಪ್ ಬ್ರೀತಿಂಗ್ ಎಕ್ಸಸೈಸಸ್, ಉಸಿರಾಟದ ಎಕ್ಸಸೈಸಸ್ ಮಾಡ್ಕೊಂಡು, ಮತ್ತೆ ಚಪ್ಪಲಿ ಹಾಕೊಳ್ಳೋ ಅಂಥದ್ದು ಹೀಲ್ಗೆ ಸ್ವಲ್ಪ ಮೆತ್ತಗಿರೋ ಅಂತ ಹೀಲ್ ಕುಷನ್ಸ್ ಇರೋ ಸ್ಲಿಪ್ಪರ್ಸ್ಗಳು ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಆ ತರದ್ ಹಾಕೊಳ್ಬೋದು. ಮತ್ತೆ ಕೆಲವೊಂದು ಈ ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಏನ್ ಹೇಳ್ತೀವಿ, ಸ್ಮೋಕ್ ಮಾಡೋದಾಗ್ಲಿ ಆಲ್ಕೋಹಾಲ್ ಕುಡಿಯೋದಾಗ್ಲಿ ಆ ತರ ಅವಾಯ್ಡ್ ಮಾಡ್ಕೊಳ್ಬೇಕು. ಬೇಸಿಕಲಿ ಈ ತರದ ಆರ್ಥ್ರೈಟಿಸ್ ಅಲ್ಲಿ ಎಷ್ಟು ಎಕ್ಸಸೈಸ್ ಮಾಡ್ಕೊಳ್ತಿರೋ ಅಷ್ಟು ಒಳ್ಳೇದು. And swimming is also helpful. Swim ಮಾಡ್ತಾ ಇದ್ರೆ ಆದಷ್ಟು ಎಲ್ಲಾ ಜಾಯಿಂಟ್ಸ್ ಮೇಲೂ ಅದು ಎಕ್ಸಸೈಸ್ ಆಗ್ತಾ ಇರುತ್ತೆ. So swimming is one of the best exercise for this kind of arthritis. ಒಳ್ಳೆ ಎಕ್ಸಸೈಸ್ ರೆಜಿಮನ್ ಅಂದ್ರೆ ಬೆಳಿಗ್ಗೆ ಹೊತ್ತು ಒಂದು ಡಿಸಿಪ್ಲಿನ್ ಆಗಿ ಎವ್ರಿ ಡೇ ಒಂದು ಎಕ್ಸಸೈಸ್ ಮಾಡ್ತಾ ಇದ್ರೆ ಈ ಆರ್ಥ್ರೈಟಿಸ್ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರುತ್ತೆ. ಸೊ ಅಗೇನ್ ಯಾವ ತರದ ಎಕ್ಸಸೈಸ್ ಮಾಡ್ಕೊಳ್ಬೋದು, ಬ್ರೀತಿಂಗ್ ಎಕ್ಸಸೈಸ್ ಮಾಡ್ಕೊಳ್ಬೋದು, ಅಂದ್ರೆ ಉಸಿರಾಟದ ಎಕ್ಸಸೈಸ್, ಮೊಬಿಲಿಟಿ ಎಕ್ಸಸೈಸ್, ಫ್ಲೆಕ್ಸಿಬಲ್ ಆಗಿ ಇರೋ ಫ್ಲೆಕ್ಸಿಬಿಲಿಟಿ ಎಕ್ಸಸೈಸಸ್ ಆಗಲಿ, ಸ್ಟ್ರೆಂಥನಿಂಗ್ ಎಕ್ಸಸೈಸಸ್ ಅಥವಾ ಕಾರ್ಡಿಯೋವ್ಯಾಸ್ಕ್ಯುಲರ್ ಎಕ್ಸಸೈಸಸ್, ಜಿಮ್ಗೆ ಹೋಗಿ ಆ ತರ ಎಲ್ಲ ಮಾಡ್ಬೋದು, ಯೋಗ ಮಾಡ್ಬೋದು. ಸೊ ಎಲ್ಲಾ ತರದ ಎಕ್ಸಸೈಸ್ ಕೂಡ ಮಾಡ್ಬೋದು ಈ ತರ ಆರ್ಥ್ರೈಟಿಸ್ ಅಲ್ಲಿ.
ಏನಂತ ಹೇಳಿದ್ರೆ ಎಲ್ಲಾ ಜಾಯಿಂಟ್ಸ್ಗುನು ಇದರಿಂದ ಹೆಲ್ಪ್ ಆಗೋ ತರ ಇರುವಂತ ಎಕ್ಸಸೈಸಸ್ ಮೇನ್ಲಿ ಮಾಡಿದ್ರೆ ಸ್ವಲ್ಪ ಆರ್ಥರೈಟಿಸ್ ಇನ್ನ ಜಾಸ್ತಿ ಕಂಟ್ರೋಲ್ ಅಲ್ಲಿ ಇರುತ್ತೆ. ಸೊ ಫಿಸಿಯೋಥೆರಪಿ ಕೂಡ ಮಾಡಿಸ್ಕೊಳ್ಬೋದು. Physiotherapy especially starting stage of arthritis ಅಲ್ಲಿ ಫಿಸಿಯೋಥೆರಪಿ ಮಾಡಿಸ್ಕೊಂತಾ ಇದ್ರೆ ಅದು ತುಂಬಾ ಹೆಲ್ಪ್ ಆಗುತ್ತೆ. ಅದು ಫಿಸಿಯೋಥೆರಪಿ ಒಂದ್ ಸ್ವಲ್ಪ ದಿವಸ ಮಾಡಿಸ್ಕೊಂಡು ನೀವು ಅದೇ ತರ ಎಕ್ಸಸೈಸಸ್ ನ ಕಲ್ತ್ಕೊಂಡು ಮನೆಯಲ್ಲಿ ಮಾಡ್ಕೊಳ್ತಾ ಇದ್ರೆ it will help you. And ನಾವ್ ಯಾವ ತರ ಕುತ್ಕೊಳ್ತೀವಿ ಅಂತ, ಕೆಲವ್ರು ಕುತ್ಕೊಳ್ಳೋದು ಯಾವ ತರ ಅಂತ ಅಂದ್ರೆ ಅದು ಬೆನ್ ಹಿಂಗ್ ಮಾಡ್ಕೊಂಡೇ ಕೂರ್ತೀವಿ, ಬಾತ್ಕೊಂಡೇ ಕೂರ್ತೀವಿ. ಆ ಪೋಸ್ಚರ್ ಮೇಂಟೈನ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರೊಲಾಂಗ್ ಸಿಟ್ಟಿಂಗ್ ಅಲ್ಲಿ ಯಾರ್ಯಾರು ಕೆಲಸ ಮಾಡೋ ಅಂತವ್ರು ಇರ್ತೀರೋ ಅವರು ಪೋಸ್ಚರ್ನ ಸ್ವಲ್ಪ ಸ್ಟ್ರೈಟ್ ಆಗಿ ಕುತ್ಕೊಂಡು ಬೆನ್ಮೂಳೆ ಯಾವಾಗ್ಲೂ ಸ್ಟ್ರೈಟ್ ಆಗಿರೋ ತರ ಕುತ್ಕೊಂಡ್ರೆ ಒಳ್ಳೇದು. ಇದು ಫಿಸಿಯೋಥೆರಪಿ ನೋಡ್ಬೋದು. ಫಿಸಿಯೋಥೆರಪಿ ಎಷ್ಟ್ ಮಾಡಿಸ್ಕೊಳ್ತೀವೋ ಅಷ್ಟು ಮೂಮೆಂಟ್ಸ್ ಎಷ್ಟು ಜಾಸ್ತಿ ಇರುತ್ತೋ ಆ ಜಾಯಿಂಟ್ ಅಲ್ಲಿ ಅಷ್ಟು ಆಕ್ಟಿವ್ ಇದ್ರೆ ಅಷ್ಟು ಒಳ್ಳೇದು. Maybe one 20 to 30 minutes of yoga is also helpful. ಅದ್ರ ಜೊತೆಗೆ ಮೆಡಿಟೇಷನ್ನು ಅದೆಲ್ಲ ಮಾಡಿದ್ರೆ ನಮ್ಗೆ ಇನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಸೊ ಈ ತರದ ಆರ್ಥರೈಟಿಸ್ ಬಂದಾಗ ಏನ್ ಮಾಡ್ಬೋದು? ನೀವು ನಿಮ್ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಅವ್ರ ಜೊತೆ ಮಾತಾಡಿ ಈ ತರ ಇರೋ ತೊಂದ್ರೆನ. ಆಮೇಲೆ ಅವ್ರು ಕೂಡ ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಅವ್ರಿಗೆ ಅರ್ಥ ಮಾಡಿಸಿ ಯಾವ ತರ ಇದು, ಯಾವ ತರ ಕಾಯಿಲೆ ಇರುತ್ತೆ ಅಂತ ಎಲ್ಲ. ಸೊ ಈ ತರ ಗ್ರೂಪ್ಗಳು, ಸಪೋರ್ಟ್ ಗ್ರೂಪ್ ಅಂತ ಏನ್ ಹೇಳ್ತೀವಿ, ಆ ತರ ಇರೋ ಗ್ರೂಪ್ ಇದ್ರೆ ಅದಕ್ಕೆ ಜಾಯ್ನ್ ಆಗಿ. ಸೊ ಅದರಿಂದ ನೀವು ನಿಮ್ಗೂನು ನೀವು ಲೋನ್ಲಿ ಅಲ್ಲ, ಅಂದ್ರೆ ನಾವ್ ಒಬ್ರೇ ಅಲ್ಲ, ಎಲ್ಲರೂ ಈ ತರದ್ರಲ್ಲಿ ಇದ್ದಾಗ ಈ ತರದ್ರಲ್ಲೂ ಆರಾಮಾಗಿ ಜೀವನ ನಡೆಸ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಡೆವಲಪ್ ಆಗುತ್ತೆ. ಮಾತ್ರೆಯಲ್ಲಿ ಕಮ್ಮಿ ಆಗಿಲ್ಲ ಅಂದ್ರೆ ಕೆಲವೊಂದು ಸರ್ಜರಿ ಇದೆ. ಅಂದ್ರೆ ಈ ಹಿಪ್ ಜಾಯಿಂಟ್ ಅಥವಾ ನೀ ಜಾಯಿಂಟ್ ಆ ತರದ್ರಲ್ಲೆಲ್ಲ ಅಫೆಕ್ಟ್ ಆದ್ರೆ ಆ ಜಾಯಿಂಟ್ ನ ಬದಲಾಯಿಸ್ಕೊಳ್ಳೋ ಅಂತ ಸರ್ಜರಿ ಕೂಡ ಇದೆ, ಅದು ಮಾಡಿಸ್ಕೋಬಹುದು. ಬಟ್ ಅದು later stage of the diseases ಅಲ್ಲಿ. ಸೊ ಬೇಸಿಕಲಿ ಈ ತರ ಇರೋ ನಿಮ್ಗೆ ಯಾವಾಗ ಈ ತರ ತುಂಬಾ ಜಾಸ್ತಿ ಹೊತ್ತು ಬೆನ್ನೋವು ಬರೋದು ಆ ತರ ಎಲ್ಲ ಬಂದಾಗ ಆದಷ್ಟು ಬೇಗ ಬಂದು ತೋರಿಸ್ಕೊಂಡ್ರೆ, ಆದಷ್ಟು ಬೇಗ ಡಯಾಗ್ನೋಸಿಸ್ ಆದ್ರೆ, ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ಕೊಟ್ರೆ ನಾನ್ ಸ್ವಲ್ಪ ನಾರ್ಮಲ್ ಲೈಫ್ ಸ್ಟೈಲ್ ನ ಲೀಡ್ ಮಾಡ್ಬೋದು. ಅಗೇನ್ ಹೇಳ್ದಂಗೆ ಮೆಡಿಟೇಷನ್, ಯೋಗ ಎಲ್ಲ ಮಾಡ್ಕೊಂಡ್ರೆ ಅದು ಆರ್ಥರೈಟಿಸ್ಗೆ ಹೆಲ್ಪ್ ಆಗುತ್ತೆ. ಸೊ ಈ ತರ HLA-B27 gene positive ಅಂತ ಈ ಒಂದ್ ಜೀನ್ ಬಗ್ಗೆ ಮಾತಾಡಿದೆ. ಸೊ ಆ ತರ ಇದ್ದವ್ರಿಗೆ ಎಲ್ಲರಿಗೂ ಏನ್ ಡೌಟ್ ಅಂತ ಹೇಳಿದ್ರೆ, ಈ ಜೀನ್ಸ್ ಎಲ್ಲ ಪಾಸ್ ಆಗುತ್ತಾ, ನಮಗ್ ಬಂದು ನಮ್ಮ ಮಕ್ಳಿಗೂ ಬರುತ್ತಾ ಅನ್ನೋ ಒಂದು ಟೆನ್ಷನ್ ಇರುತ್ತೆ. Genes 40 to 80% of the people ಅಲ್ಲಿ ಪಾಸ್ ಆನ್ ಆಗುತ್ತೆ ಮಕ್ಳಿಗೆ. ಬಟ್ ನಿಮಗ್ ಕಾಯಿಲೆ ಇತ್ತಂದ್ರೆ ನಿಮ್ ಮಕ್ಳಿಗೂ ಕೂಡ ಅದು ಕಾಯಿಲೆ ಬರ್ಬೇಕು ಅಂತ ಏನೂ ಇಲ್ಲ. ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಅಂತ ಏನ್ ಹೇಳ್ತೀವಿ ಆ ತರ ಎಲ್ಲ ಇಲ್ಲದೆ ಇದ್ರೆ ಆ ಜೀನ್ ಸೈಲೆಂಟ್ ಆಗೇ ಇರುತ್ತೆ, ಜಾಸ್ತಿ ತೊಂದರೆ ಕೊಡಲ್ಲ. ಸೊ ನಿಮ್ ಮಕ್ಳಿಗೆ ಕೂಡ ಅದು ಕಾಯಿಲೆ ಬರ್ಲೇಬೇಕಂತ ಏನೂ ಇಲ್ಲ. ಬಟ್ ಆ ಜೀನ್ಸ್ ಅಲ್ಲಿ ಇರೋರ್ಗೆ ಕಾಯಿಲೆ ಬರೋ ಚಾನ್ಸಸ್ ಜಾಸ್ತಿ, ಅದನ್ನ ಹೇಳ್ಬೋದು. ಆದ್ರೆ ಬರ್ಲೇಬೇಕು, ನನ್ಗಿದ್ದಾಗ ಈಗ ನನ್ ಮಗುಗೂ ಬರುತ್ತೆ ಅನ್ನೋ ಹೆದರಿಕೆ ಯಾರಿಗೂ ಬೇಡ. ಸೊ ಈ ತರ ತೊಂದ್ರೆ ಇದ್ದವ್ರಿಗೆ ಇನ್ನೊಂದೇನು ಅಂತ ಅಂದ್ರೆ ಮದ್ವೆ ಮಾಡ್ಕೋಬೋದಾ, ಆರಾಮಾಗಿ ಪ್ರೆಗ್ನೆನ್ಸಿ ಟೈಮಲ್ಲಿ ಏನು ಪ್ರಾಬ್ಲಮ್ ಆಗಲ್ವಾ, ಈ ತರ ಎಲ್ಲ ಕ್ವೆಶನ್ಸ್ ಇರುತ್ತೆ. ಅದಕ್ಕೇನು ತೊಂದರೆ ಆಗೋದಿಲ್ಲ. ಆರಾಮಾಗಿ ಮದ್ವೆ ಮಾಡ್ಕೊಂಡು ಆರಾಮಾಗಿ ನಾರ್ಮಲ್ ಜನ ಹೇಗ್ ಲೈಫ್ ಲೀಡ್ ಮಾಡ್ತಾರೋ ಆ ತರ ಲೈಫ್ ಲೀಡ್ ಮಾಡ್ಬೋದು. ಇದು ಕಾಯಿಲೆ ಸ್ವಲ್ಪ ಹೆಂಗಸರಲ್ಲಿ ಮುಟ್ಟು ನಿಲ್ಲಕ್ಕಿಂತ ಮುಂಚೆ ಇದ್ರೂನು ಸ್ವಲ್ಪ ಅಷ್ಟು ಜಾಸ್ತಿ ತೊಂದರೆ ಕೊಡೋದಿಲ್ಲ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಟೈಮಲ್ಲೂ ಆ ತರ ಕಾಂಪ್ಲಿಕೇಶನ್ಸ್ ಆಗ್ಲಿ ಅಥವಾ ಬೇಬಿಗ್ ತೊಂದರೆ ಆಗೋದಾಗ್ಲಿ ಆ ತರ ಯಾವ್ದು ಇರೋದಿಲ್ಲ. ಸೊ ಅಮ್ಮ ಮತ್ತೆ ಮಗು ಇಬ್ರುನು ಆರಾಮಾಗಿ ನಾರ್ಮಲ್ ಜೀವನನ ಲೀಡ್ ಮಾಡ್ಬೋದು. ಸೊ ಇದು ಹೆರಿಡಿಟ್ರಿ ಡಿಸೀಸ್ ಅದೇ ನಾ ಹೇಳ್ದಂಗೆ HLA-B27 ಅನ್ನೋದು ಈಗ ನಿಮ್ಗೆ ಇದ್ರೂನು ನಿಮ್ ಮಕ್ಳಿಗೆ ಪಾಸ್ ಆನ್ ಆದ್ರೂನು ಟ್ರಿಗರಿಂಗ್ ಫ್ಯಾಕ್ಟರ್ಸ್ ಇಲ್ಲ ಅಂತ ಹೇಳಿದ್ರೆ, ಸೈಲೆಂಟ್ ಆಗಿದೆ ಅಂತ ಹೇಳಿದ್ರೆ ಅದರಿಂದ ಏನು ತೊಂದರೆ ಕೊಡ್ತಾ ಇಲ್ಲ ಅಂತ ಅರ್ಥ. ಸೊ ಹಾಗಾದ್ರೆ ನಿಮ್ಗೆ ಏನ್ ಕ್ವೆಶನ್ ಇರುತ್ತೆ ಇನ್ನೊಂದು ಅಂದ್ರೆ, ಈಗ ನನ್ಗಿದೆ ಜೀನ್ಸ್ ಅಂದ್ರೆ ನನ್ ಮಕ್ಳಿಗೂ ಟೆಸ್ಟ್ ಮಾಡಿಸ್ಬೇಕಾ? ಇದು ಎಲ್ಲಾರ್ಗೂ ಅಂದ್ರೆ ಪಾಸ್ ಆನ್ ಆದ್ರೂನು ಸೈಲೆಂಟ್ ಆಗಿರೋದ್ರಿಂದ, ಸೈಲೆಂಟ್ ಆಗಿರುತ್ತೆ, ತೊಂದರೆ ಕೊಡದೇ ಇರೋ ಜೀನ್ ಆಗಿರೋದ್ರಿಂದ ಸೊ ನಿಮ್ ಮಕ್ಳಿಗೆ ಅಥವಾ ನಿಮ್ ಫ್ಯಾಮಿಲಿ ಮೆಂಬರ್ಸ್ಗೆ ಟೆಸ್ಟ್ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಬಟ್ ಏನಾದ್ರೂ ಸಿಂಪ್ಟಮ್ಸ್, ಇವಾಗ ಏನ್ ಹೇಳಿದ್ವಿ ಸಿಂಪ್ಟಮ್ಸ್, ಈ ತರ ಏನಾದ್ರೂ ಬೆನ್ನೋವು ಆ ತರ ಎಲ್ಲ ಕತ್ ನೋವು ತುಂಬಾ ಕಂಟಿನ್ಯೂಸ್ ಆಗಿ ಬರ್ತಾ ಇರೋದು, ಈ ತರ ಸಿಂಪ್ಟಮ್ಸ್ ಇದ್ದಾಗ ಅವಾಗ ಟೆಸ್ಟ್ ಮಾಡಿಸ್ಕೊಳ್ಳೋದು ನೆಸೆಸರಿ ಆಗುತ್ತೆ. ಅದ್ ಬಿಟ್ರೆ ನಾರ್ಮಲ್ ಆಗಿ ಸುಮ್ನೆ ಆ ತರ ಟೆಸ್ಟ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇನ್ನ ಇನ್ನೊಂದೇನಂದ್ರೆ ಈಗ ಮಾತ್ರೆ ತಗೊಳ್ತಾ ಇರೋರಲ್ಲಿ ಹೇಗೆ ಅಂತ ಅಂದ್ರೆ ಕರೆಕ್ಟ್ ಆಗಿ ಕಂಟಿನ್ಯೂಸ್ ಮಾತ್ರೆಗಳನ್ನ ತಗೊಳ್ತಾ ಇರ್ಬೇಕು. ನಿಮ್ ರುಮಟಾಲಜಿಸ್ಟ್ ಅಥವಾ ನಿಮ್ ಡಾಕ್ಟರ್ ಹೇಳೋ ತನಕ ನಿಲ್ಸ್ಬಾರ್ದು. ಇನ್ನೊಂದು ಫ್ಲೇರ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಯಾವ್ದಾದ್ರು ಇನ್ಫೆಕ್ಷನ್ ಬಂದ್ರೆ, ಕರೆಕ್ಟ್ ಆಗಿ ಟ್ರೀಟ್ಮೆಂಟ್ ತಗೊಳ್ದಲೇ ಇದ್ರೆ, ಕಡಿಮೆ ಆಗ್ತಾ ಇರೋ ಡಿಸೀಸು ಸಡನ್ ಆಗಿ ಜಾಸ್ತಿ ಆಗೋ ಚಾನ್ಸಸ್, ಮತ್ತೆ ಏನು ಎಕ್ಸಸೈಸ್ ಇಲ್ದಲೆ ಹಾಗೆ ಇದ್ರೆ, ಅಥವಾ ಒಂಥರ ಏನು ಈ ಅಡಿಕ್ಷನ್ಸ್, ಆಲ್ಕೋಹಾಲ್ ಅಥವಾ ಸಿಗರೆಟ್ ಸ್ಮೋಕಿಂಗು ಈ ತರ ಎಲ್ಲ ಇದ್ರೆ ಮತ್ತೆ ಫ್ಲೇರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಕರೆಕ್ಟ್ ಆಗಿ ಕರೆಕ್ಟ್ ಕೋರ್ಸ್ ಆಫ್ ಟ್ರೀಟ್ಮೆಂಟ್ ನ ತಗೊಳ್ಬೇಕು ನೀವು. ಡಾಕ್ಟರ್ ಎಷ್ಟ್ ದಿವಸ ಹೇಳಿರ್ತಾರೋ ಅಷ್ಟ್ ದಿವಸ ತಗೊಂಡು ಅದ್ರ ಜೊತೆಗೆ ಎಕ್ಸಸೈಸ್ ಮಾಡ್ತಾ ಇದ್ರೆ ಈ ತರದ ಆರ್ಥ್ರೈಟಿಸ್ ಕಂಟ್ರೋಲ್ ಅಲ್ಲಿ ಇರುತ್ತೆ. ಕೆಲವ್ರು ಏನಂದ್ರೆ ಸಿಂಪ್ಟಮ್ಸ್ ಎಲ್ಲ ಕಮ್ಮಿ ಆದ್ಮೇಲೆ ಮುಗೀತು ಆರ್ಥ್ರೈಟಿಸ್ ನನ್ಗಿಲ್ಲ ಏನು ತೊಂದ್ರೆ ಅಂತ ಹೇಳಿ ಟ್ಯಾಬ್ಲೆಟ್ಸ್ ನ ನಿಲ್ಸ್ಕೊಂಡ್ಬಿಡ್ತಾರೆ. ಆ ತರ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಡಾಕ್ಟರ್ಸ್ ಎಲ್ಲ ಬ್ಲಡ್ ಟೆಸ್ಟ್ ಎಲ್ಲ ನೋಡಿ ಅದ್ರಲ್ಲಿ ಇಂಪ್ರೂವ್ಮೆಂಟ್ ನೋಡಿ ಅವ್ರಿಗೆ ಒಂದ್ ಐಡಿಯಾ ಇರುತ್ತೆ, ಅದೆಲ್ಲ ನೋಡ್ಕೊಂಡು ಅದೆಲ್ಲ ಸ್ಟೇಬಲ್ ಆಗಿದೆ ಅಂತ ಹೇಳಿದ್ಮೇಲೆನೆ ಅವ್ರು ನಿಧಾನವಾಗಿ ನಿಲ್ಸ್ಕೊಳ್ತಾ ಬರ್ತಾ ಇರ್ತಾರೆ. ನೀವು ಸಡನ್ ಆಗಿ ನೋವೆಲ್ಲ ಮುಗ್ದೋಯ್ತು, ನೋವೆಲ್ಲ ಇಲ್ಲ ಅಂತ ಹೇಳಿ ನೀವು ಮಾತ್ರೆಗಳು ಬಿಟ್ಬಿಟ್ರೆ ಮತ್ತೆ ಮತ್ತೆ ಅದು ರಿಲ್ಯಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ, ಮತ್ತೆ ಮತ್ತೆ ಈ ತರದ ಆರ್ಥ್ರೈಟಿಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಅಂಡ್ ಈಗ ಈ ತರದ್ದು ಆರ್ಥ್ರೈಟಿಸ್ ಅಲ್ಲಿ ಒಂದು ನಿಮ್ ಪೋಸ್ಚರ್ ತುಂಬಾ ಮ್ಯಾಟರ್ ಆಗುತ್ತೆ. ಸಡನ್ ಆಗಿ ಜಾಸ್ತಿ ತೂಕ ಇರುವಂತ ವಸ್ತುಗಳು ಎತ್ತದಾಗ್ಲಿ ಅಥವಾ ಹೇಗ್ ಬೇಕು ಹಾಗೆ ಕುತ್ಕೊಳ್ಳೋದಾಗ್ಲಿ, ಸ್ಟ್ರೈಟ್ ಕೂರ್ದಲೆ, ಅಥವಾ ಯಾವಾಗ್ಲೂ ಮುಂದೆ ಬಕ್ಕೊಂಡೆ ಕುತ್ಕೊಳ್ಳೋದಾಗ್ಲಿ, ಆ ತರ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಬೇಕು ಈ ತರದ ಆರ್ಥರೈಟಿಸ್ ಅಲ್ಲಿ ಚೆನ್ನಾಗಿರ್ಬೇಕಂದ್ರೆ. ಸೊ ಬೇಸಿಕಲಿ ಈ ತರದ ಆರ್ಥರೈಟಿಸ್ ಅಲ್ಲಿ ಆಂಕೈಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಏನ್ ಹೇಳ್ತೀವಿ, at the end of the day take home message ಏನಂದ್ರೆ, ಮಾತ್ರೆಗಳ ಜೊತೆ ಮೇನ್ಲಿ ಎಕ್ಸಸೈಸಸ್, ಫಿಸಿಯೋಥೆರಪಿ ಮತ್ತೆ ನಿಮ್ ಲೈಫ್ ಸ್ಟೈಲ್ ಕೂಡ ಮ್ಯಾಟರ್ ಆಗುತ್ತೆ. ಸೊ ಇದನ್ನೆಲ್ಲಾನು ಫಾಲೋ ಮಾಡ್ಕೊಂಡಿದ್ರೆ ಆದಷ್ಟು ಬೇಗ ಈ ತರದ ಆರ್ಥರೈಟಿಸ್ ಇಂದ ಆಚೆ ಬರ್ಬೋದು ಮತ್ತೆ ನಾರ್ಮಲ್ ಲೈಫ್ ಲೀಡ್ ಮಾಡ್ಬೋದು. Thank you.